ಯಾರೆ ಹುಡುಗಿ ನೀನು ಬಂದವಳಿಲ್ಲಿ ಹುಡುಗಿ ನೀನು ಯಾರೇ ಹುಡುಗಿನೀನು ಬಂದವಳಿಲಿ ಹುಡುಗಿ ನೀನು ಯಾರೇ ಹುಡುಗಿ ನೀನು ಮೂರು ಸಂಜೇಲಿ ಬಂದು ಯಾರೇ ಹುಡುಗಿ ನೀನು ಮೂರು ಸಂಜೆಯಲ್ಲಿ ಬಂದು ನೀರಜಾಂಬಕ್ಕೆ ಕರವೀರ ಸದನಳೆ ಯಾರೇ ಹುಡುಗಿನೀನು ಬಂದವಳಿಲಿ ಯಾರೇ ನೀನು ಏನು ಕಾರಣ ಬಂದೀ ಕೈಯೊಳು ವೇಣು ಪಿಡಿದು ನಿಂದೀ ಏನು ಕಾರಣ ಬಂದಿ ಕೈಯೊಳು ವೇಣು ಪಿಡಿದು ನಿಂದಿ ದೇನು ಕಾನನದೋಳು ವೇಣು ನುದಲು ಕೃಷ್ಣ ಧೇನು ಕನನದೊಳು ವೇಣು ನುದಲು ಕೃಷ್ಣ ಅನನ ತೋರಿಸೆ ಮಾನಿನಿ ಮಣಿಯಳೆ ಹುಡುಗಿ ನೀನು ಬಂದವಳಿಲ್ಲಿ ಯಾರೇ ನೀನು ஏழித நம்மா வாயார்ஜி தானே பருவநம்மா ஏனு பெழித நம்மா வாயார்ஜி தானே பருவநம்மா ஏன சோசில்லையோ நீதரி சோசில்லையோ நீதரி நானே சோத മാനിനി യാരെ മാിമണിയളെ ബന്ധവളില്ലി യാരെ യാരകിനീന ഇന്ദു മുഖിയ സുമ്മ നിന്ദ കരണവേനു ഇന്ദു മുഖിക നീനു സുമ്മ നിന്ന കരണവേ ಸತಿ ಒಂದು ಮಾತಾಡದೆ ಇಂದಿರೇಶನ ಸತಿ ಒಂದು ಮಾತಾಡದೆ ನಿನಗೊಂದಿಸುವೆ ಶಿರದಿಂದ ಸುವ ಸನಳೆ ಯಾರೇ ನೀನು ಬಂದವಳಿಲ್ಲಿ ಹುಡುಗಿ ನೀನು ಯಾರೆ ಹುಡುಗಿ ನೀನು ಮೂರು ಸಂಜೆಯಲ್ಲಿ ಬಂದು ಯಾರೇ ಹುಡುಗಿ ನೀನು ಮೂರು ಸಂಜೆಯಲ್ಲಿ ಬಂದು ನೀರಜಂಬಕ್ಕೆ ಕರವೀರ ಸದನಳೆ ಯಾರೇ ಹುಡುಗಿ ನೀನು ಬಂದವಳಿಲಿ ಯಾರೇ ಹುಡುಗಿ ನೀನು ಬಂದವಳಿಲಿ ಯಾರೇ ಹುಡುಗಿ ನೀನು ಹರೇ ಶ್ರೀನಿವಾಸ